ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಹಳೆ ಜಗ್ಗನ್ನು ಯಾವ ರೀತಿಯಾಗಿ reuse ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ.
ನೋಡಿ, ಇದೊಂದು ಹಳೆ ಜಗ್ಗಿದೆ ನನ್ನ ಹತ್ರ.
ವಿಡಿಯೋ ಕಂಪ್ಲೀಟಾಗಿ ನೋಡಿ.
ಈ ಜಗ್ಗಿಗೆ ಏನಾಗಿದೆ ಅಂದರೆ ಒಳಗಡೆ ಒಂಚೂರು ರಸ್ಟ್ ಹಿಡಿದಿದೆ. ಜಂಗತ್ತಿರುವಂಥ ಪಾತ್ರೆಗಳನ್ನು ನಾವು ಯೂಸ್ ಮಾಡಬಾರ್ದು ಆದಷ್ಟು. ಹಾಗಾಗಿ ನಾನು ಇದನ್ನು ತೆಗೆದಿಟ್ಟಿದ್ದೆ, ತುಂಬ ದಿನ ಆಗಿತ್ತು ತೆಗೆದಿಟ್ಬಿಟ್ಟು. ಇವತ್ತು ನಾನು ಇದನ್ನು reuse ಮಾಡೋಣ ಅಂತ ತೆಗ್ದಿದ್ದೀನಿ. ಇದಕ್ಕೆ ಪೇಂಟ್ ಮಾಡೋಣ ಅಂದ್ಕೊಂಡೆ, ಬಟ್ ಪೇಂಟಿನ ಅವಶ್ಯಕತೆ ಇಲ್ಲ ಇದಕ್ಕೆ. ನೋಡಿ, ತುಂಬ ಚೆನ್ನಾಗಿ ಶೈನಿಂಗ್ ಆಗಿದೆ ಹೊರಗಡೆ, ಬಟ್ ಒಳಗಡೆ ಮಾತ್ರ ಜಂಗಿಡ್ದಂಗಾಗಿದೆ. ಇದಕ್ಕೆ ನಾನೇನು ಪೇಂಟ್ ಎಲ್ಲ ಮಾಡಲ್ಲ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಅದಕ್ಕೆ ಇವತ್ತು ಇದನ್ನು ನಾನು ಯಾವ ರೀತಿಯಾಗಿ ಪ್ಲ್ಯಾಂಟರ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಒಳಗಡೆ ನೀರು ಹಾಕಿ ನಾವು ಗಿಡಗಳನ್ನ ಇಡೋಕ್ಕೂ ಆಗಲ್ಲ, ಯಾಕಂದರೆ ಈಗ ಆಲ್ರೆಡಿ ರಸ್ಟ್ ಹಿಡ್ದಿದೆ ಇದು. ನಾನು ಮತ್ತೆ ಇದಕ್ಕೆ ನೀರು ಹಾಕಿ ಗಿಡಗಳನ್ನು ಇಟ್ಟರೆ ಏನಾಗುತ್ತೆ, ಮತ್ತಿಷ್ಟು ಜಾಸ್ತಿ ಇದು ಜಂಗತ್ತತ್ತೆ. ಅದಕ್ಕೋಸ್ಕರ ನಾನು ಇದಕ್ಕೇನು ಮಾಡ್ತೀನಿ, ಇದ್ರ ಒಳಗಡೆ ಒಂದು ಬಾಟಲನ್ನು ಕಟ್ ಮಾಡಿದ್ದೀನಿ ನಾನು. ಈ ಥರ 1 ಲೀಟ್ರ್ ಬಾಟ್ಲು ಇದರಲ್ಲಿ ಹೋಗಬೇಕು, ಈ ರೀತಿಯಾಗಿ ಒಳಗಡೆ ಹೋಗಬೇಕು. ಆ ಥರದ ಬಾಟ್ಲನ್ನು ನಾನು ಕಟ್ ಮಾಡಿದ್ದೀನಿ ನೋಡಿ. ಇಷ್ಟು ಮೇಲೆ ಕಟ್ ಮಾಡಿ ಈ ಥರ ಇಷ್ಟು ಕಟ್ ಮಾಡಿದ್ದೀನಿ. ಇದನ್ನು ಏನು ಮಾಡ್ತೀನಿ, ಇದ್ರ ಒಳಗಡೆ ಸೇರಿಸ್ತೀನಿ ನೋಡಿ. ಈ ರೀತಿ ಇಟ್ಟು ಅದ್ರ ಒಳಗಡೆ ನೀರನ್ನು ಹಾಕ್ತೀನಿ ನಾನು. ನೋಡಿ, ಇದ್ರ ತುಂಬ ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಈ ಗಿಡನ ನಾನು ನೀರಲ್ಲಿ ನೆಡ್ತೀನಿ. ಇದು ಫೆಲೋಡೆಂಡ್ರೋನ್ ಪ್ಲ್ಯಾಂಟ್ ಇದು. ಇದನ್ನು ನಾನು ನನ್ನ ಪಾಟ್ಗಳಲ್ಲೂ ಕೂಡ ನಾನು ನೆಟ್ಟಿದ್ದೀನಿ ಆದಷ್ಟು ಇದನ್ನು. ಈಗ ನೀರಲ್ಲೂ ಕೂಡ ಇದು ಬೆಳೆಯುತ್ತೆ. ಹಾಗಾಗಿ ನಾನು 2 ಕಟಿಂಗ್ಸನ್ನು ತೊಗೊಂಡಿದ್ದೀನಿ. ಈ 2 ಕಟಿಂಗ್ಸನ್ನು ಇದ್ರ ಒಳಗಡೆನೆ ಹಾಕ್ತೀನಿ ನಾನು. ನೋಡಿ, ಈ ರೀತಿ ನೀರು ಒಳಗಡೆ ಹಾಕಿಬಿಟ್ಟು ಇದನ್ನು ಈ ರೀತಿಯಾಗಿ ಇಡ್ತೀನಿ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ.
ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಇದೇನಿದೆಯಲ್ಲ, ಇದನ್ನು ನೀವು ತೆಗೆಯೋ ಅಂಥ ಅವಶ್ಯಕತೆಯೂ ಇಲ್ಲ. ನಿಮಗೆ ಬೇಡ ಅಂತ ಅನಿಸಿದ್ರೆ ನೀವು ತಕ್ಕೊಳ್ಳಿ, ಬಟ್ ನಾನು ಇದನ್ನು ಹಾಗೆ ಇಡ್ತೀನಿ. ಯಾಕಂದರೆ ನಾನು ಇನ್ನೊಂದು ಐಡಿಯಾ ಇದೆ ನನ್ನ ತಲೆಯಲ್ಲಿ, ನನಗೆ ಅದನ್ನ ನಾನು ಮಾಡೋಕ್ಕಾದಾಗ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇದನ್ನು ಕೂಡ ಯೂಸ್ ಮಾಡಿಕೊಂಡು ಡೆಕೋರೇಟಿವ್ ಪೀಸಾಗಿ ಮಾಡ್ಬೋದು. ಇವತ್ತು ನಾನು ಸದ್ಯಕ್ಕೆ ಇಷ್ಟನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ, ಈಸಿಯಾಗಿ ಮಾಡುವಂಥದ್ದಿದು. ನೀವು ಬೇಕು ಅಂದರೆ ಇದಕ್ಕೆ ಇನ್ನೊಂದೆರಡು ಕಟಿಂಗ್ಸ್ ಕೂಡ ಹಾಕ್ಕೋಬಹುದು ನೀವು. ನಾನು ಇದೆರಡು ಕಟಿಂಗನ್ನು ಹಾಕಿದ್ದೀನಿ ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ. ಈ ರೀತಿಯಾಗಿ ಮನೆಯಲ್ಲಿ ವೇಸ್ಟ್ ಆಗಿರುವಂಥ ಕಂಟೈನರ್ಸ್ ಆಯಿತು, ಸ್ಟೀಲ್ ನೀವು ಈ ಥರನೂ ಯೂಸ್ ಮಾಡ್ಕೋಬಹುದು. ಈ ಐಡಿಯಾ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಐಡಿಯಾ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿಟ್ಟರೆ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಈ ರೀತಿಯಾಗಿ ಟೇಬಲ್ ಮೇಲೆ, ಇಲ್ಲಾಂದರೆ ನೀವು ಸ್ಟಡಿ ಟೇಬಲ್ ಮೇಲೂ ಇಡ್ಬೋದು, ಡೈನಿಂಗ್ ಟೇಬಲ್ ಮೇಲೆ ಇಡ್ಬೋದು. ಈ ರೀತಿ ಇಟ್ಟಾಗ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಎಲ್ಲರ ಮನೆಯಲ್ಲೂ ಈ ರೀತಿಯಾದಂಥ ವೇಸ್ಟ್ ವಸ್ತುಗಳು ಇದ್ದೇ ಇರುತ್ತೆ, ಆದಷ್ಟು ಎಲ್ಲರ ಮನೆಯಲ್ಲೂ ಇರುತ್ತೆ. ನಾನು ಈ ಗಿಡನ ಹಾಕಿದ್ದೀನಿ, ನೀವು ಬೇಕು ಅಂದರೆ ಬೇರೆ ಗಿಡ ಕೂಡ ನೀವು ಹಾಕ್ಕೋಬಹುದು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.